ಒಂದು ಶಾರ್ಟ್ ಫಿಲ್ಮ್ನ ಭಾಳ ಬೇಗ ಮುಗಿಸ್ಬಿಡ್ತೀವಿ, ಆದರೆ ಒಂದು ಸಾಂಗ್ ಮುಗಿಸೋದು ಭಾಳ ಕಷ್ಟ. Jack of all master of none ಅಂತೇಳಿ ಎಲ್ಲನೂ ಮಾಡಿ ಎಲ್ಲನೂ ಕೆಡಿಸಿ ಬಿಡ್ಬಾರ್ದು. ಯಾವ್ದು ನಮಗೆ ಬರ್ತದೆ ಅದನ್ನ ಅಷ್ಟೇ ಮಾಡಿದ್ರೆ ಬೆಟರ್. ನೀನು ಯುದ್ಧ ಗೆದ್ದಿರ್ಬೋದಪ್ಪ, ಆದರೆ ಇವ ಸೋತ್ರು ಹೆಂಗೆ ಸೋತ ಅಂತಂದ್ರೆ ಅವ್ನು ಸೋಲ್ಸೋದಕ್ಕೆ ಸ್ವತಃ ಅವ್ರ ತಾಯಿ, ಇಂದ್ರ ಎಲ್ಲರೂ ಬಂದು ನಿಂತರು. ಎಲ್ಲನೂ ನಾನೊಂದು ಎಲೆಕ್ಟ್ರಾನಿಕ್ ಡಿವೈಸಲ್ಲೇ ಸ್ಟೋರ್ ಮಾಡ್ತೀನಿ ಅಂತಂದ್ರೆ ಒಂದಿಲ್ಲ ಒಂದಿನ ಅದಕ್ಕೆ ಅಪಾಯ ಇದ್ದಿದ್ದು.
ಮುದ್ದಿನ ಹೆಂಡತಿ ಹಲವು ಪಾರ್ಟ್ಗಳಲ್ಲಿ ಮೂಡಿ ಬಂದಂಥ ಒಂದು ಶಾರ್ಟ್ ಫಿಲಮ್. ಇದನ್ನು ಹೀಗೆ ಸೀರೀಸ್ಗಳಲ್ಲಿ ಮಾಡಬೇಕು ಅಂತ ಮೊದಲು ಅಂದ್ಕೊಂಡು ಮಾಡಿದ್ದ ಅಥವಾ ಆಮೇಲೆ ಅದು ಸೀರೀಸ್ ಆಗೋಯ್ತಾ? ಆ್ಯಂಡ್ ಜನ ಇದನ್ನು ಹೇಗೆ ರಿಸೀವ್ ಮಾಡಿದ್ರು ಈ ಸೀರೀಸನ್ನು?
ಮುದ್ದಿನ ಹೆಂಡತಿ ಇಷ್ಟು ದಿನದಾಗ ನಮ್ಮದು ಸೂಪರ್ ಹಿಟ್ ಸೀರೀಸ್ ರೀ.
ಎಸ್.
ಯಾವ ಲೆವೆಲ್ಗೆ ಅಂದ್ರೆ ಇವತ್ತಿಗೂ ಎಲ್ಲರೂ ಹೋದ್ವಿ ಅಂತಾರೆ ಕಾರ್ಯಕ್ರಮಕ್ಕೆ, ಏ ಮುದ್ದಿನ ಹೆಂಡತಿ ಅಂತೇಳಿ ಹಿಂಗೆ ಕರೀತಾರೆ ರೀ.
ಹ್ಞೂ. ಓ.
ಭೂಮಿಕಾ ಅವರು ಯಾರು ಇದ್ರಂದ್ರೆ, ಅಥವಾ ಆ ಪ್ರಕಾಶ ಸಂಗೀತ ಅಂತಲೂ ಒದರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಭಾಳ ಅಂದ್ರೆ ಫಸ್ಟಿಗೆ ನಾನು ಅದನ್ನು ಸೀರೀಸ್ ಮಾಡ್ಬೇಕಂತ ಇರಲಿಲ್ಲ ರೀ, ಒಂದೇ ಎಪಿಸೋಡ್ ಪ್ಲ್ಯಾನ್ ಇದ್ದಿದ್ದು.
ಹ್ಞೂ ಹ್ಞೂ.
ಅದು ಎಷ್ಟು ಚೆನ್ನಾಗಿ ಹೋಗ್ಬಿಡ್ತಂದ್ರೆ ಜನರ ರೆಸ್ಪಾನ್ಸ್ ಹೆಂಗೆ ಸೀರೀಸ್ ಮಾಡಿ ಸೀರೀಸ್ ಮಾಡಿ.
ಓಕೆ.
ಆ್ಯಕ್ಚುಲಿ ಅದು ಮುಗಿದ್ಮೇಲೆ 2-3 ಶಾರ್ಟ್ ಫಿಲ್ಮ್ ಬಿಟ್ಟಿದ್ದೆ ರೀ ನಾನು, ಮತ್ತೆ ಬೇರೆ ಬೇರೆ ಮಾಡಿ ಅದನ್ನ ಮಾಡಿರಿ ಮಾಡಿರಿ ಅನ್ನೋಕೆ ಶುರು ಮಾಡಿದ್ಮೇಲೆ ಹೆಂಗಿದ್ರು ಇಬ್ಬರು ಸತ್ತಿಲ್ಲಲ್ಲ, ಅಂದ್ರೆ ನಮ್ಮ ಸಿನಿಮಾ ಎಂಡಿಗೆ ಸಾಯ್ತಾರೆ, ಇದ್ರಾಗ ಇದು ಸತ್ತಿಲ್ಲ, ಹಾಂ ಹೇಳ್ಕೊಂಡು ಹೋಗ್ಬೋದು ಅನ್ನಿಸ್ತು.
ಓಕೆ. ಹ್ಞೂ ಹ್ಞೂ. ಇವ್ರು ಸತ್ತಿಲ್ಲ.
ನೆಕ್ಸ್ಟ್ ಎಪಿಸೋಡ್ ಮಾಡಿಬಿಟ್ಟೆ, ಚೆನ್ನಾಗಿ ರೆಸ್ಪಾನ್ಸ್ ಬಂತು.
ಹಾಂ. ಓಕೆ.
ಹಾಗೆ 16 ಎಪಿಸೋಡ್ಗಳು ಆಯ್ತು ಟೋಟಲ್. ಅದು 16 ಎಪಿಸೋಡ್ ಮಾಡಿ ಇನ್ನು ಇದಕ್ಕಿಂತಲೂ ಜಾಸ್ತಿ ಹೇಳಿದ್ರೆ ಮೆಗಾ ಸೀರಿಯಲ್ ಆಗುತ್ತೆ, ಬೇಡ ಅಂತೇಳಿ ಕಟ್ ಮಾಡಿಬಿಟ್ಟೆ.
ಹ್ಞೂ. ಆಗೋಗುತ್ತೆ ಅಂತ. ಓಕೆ. ಸೊ ಆ ಥರ ಸೀರಿಯಲ್ ಏನಾದರೂ ಮಾಡಬೇಕು ಅಂತ ಆಸೆ ಇದೆಯಾ?
ಹಾಗೇನಿಲ್ಲ ರೀ, ನನಗೆ ಸಿನಿಮಾ ಮಾಡ್ಬೇಕು ಅನ್ನೋದು ಇರೋದು. ಆದ್ರೆ ಕಥೆನೇ ಅಂದ್ರೆ ಡೈಲಿ ಒಂದು ಹೊಸ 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 ಪಾತ್ರಗಳನ್ನ ಬರೆಯೋದು ಭಾಳ ಇಷ್ಟ.
ಹ್ಞೂ
ಅವೇ ಪಾತ್ರಗಳಿಗೆ ವಾಪಸ್ ವಾಪಸ್ ಮಾತುಗಳನ್ನ ಬರೆಯೋದೈತೆ ಗೊತ್ತಾ, ಬೋರ್ ಆಗಿಬಿಡುತ್ತೆ.
ಹ್ಞೂ
ಪ್ರೀ ವೆಡ್ಡಿಂಗ್ ಮಾಡಿದಂಗೆ ಆಗುತ್ತೆ, ಪ್ರೀ ವೆಡ್ಡಿಂಗ್ ಮದುವೆ ವೀಡಿಯೋಸ್ ಮಾಡಿದಂಗೆ.
ಹ್ಞೂ. ಓಕೆ. ಫಿಲಮ್ ಅಂದಾಕ್ಷಣ ಮ್ಯೂಸಿಕ್ ತುಂಬಾ ಮುಖ್ಯ. ಈಗ ನೀವು ಹಾಡುಗಳನ್ನ ಮಾಡ್ತಿದ್ದೀರಿ, ಮ್ಯೂಸಿಕ್ BGM ಬಗ್ಗೆ ನಾಲೆಡ್ಜ್ ಇದೆಯಾ ನಿಮಗೆ?
ಅಷ್ಟು ನಾಲೆಜ್ ಇಲ್ಲ, ಆದರೆ ಒಂದು ಇದಿಲ್ಲಿ ಸೂಟ್ ಆಗುತ್ತೆ, ಇದು ಸೂಟ್ ಆಗಂಗಿಲ್ಲ, ಈ ರೀತಿ ಇದ್ರೆ ಚೆನ್ನಾಗಿ ಕೇಳಿಸುತ್ತೆ ಅನ್ನೋದೊಂದು ಅಂದಾಜು ನನ್ನ ಕತಿ ಮಾಡ್ಬೇಕಾದ್ರೆ ನಾನು ಅನ್ಕೊಂಡಿರ್ತೀನಿ ಅಲ್ರಿ, ಅದನ್ನು ನಾನು ಹೇಳ್ತೀನಿ ಮ್ಯೂಸಿಕ್ ಡೈರೆಕ್ಟರ್ಗೆ, ಈ ರೀತಿನೇ ಬರಲಿ ಈ ರೀತಿನೇ ಬರಲಿ ಅಂತ.
ಹ್ಞೂ. ಓಕೆ. ಹ್ಞೂ
ಅದು ಆಲ್ಮೋಸ್ಟ್ ಟಚ್ ಮಾಡಿ ಅವ್ರು ಕೊಡ್ತಾರೆ, ಅದು ನಾವು ಮ್ಯಾನೇಜ್ ಮಾಡ್ಕೊಂಡು ಮಾಡ್ತೀವಿ.
ಹ್ಞೂ.
ಮತ್ತು ಈಗೇನಾಗುತ್ತೆ, ನಮ್ಮದೊಂದು ಬಜೆಟ್ ಇರುತ್ತೆ ರೀ ಮೇಡಮ್, ಇಷ್ಟೇ ಅಮೌಂಟಲ್ಲಿ ಈ ಫಿಲ್ಮ್ ಮುಗಿಬೇಕು, ಇದನ್ನು YouTube ಅಪ್ಲೋಡ್ ಮಾಡಿದ್ಮೇಲೆ ಅದರಿಂದ ಇಷ್ಟೇ ಅಮೌಂಟ್ ಬರುತ್ತಾ ಅಂತೇಳಿ ನಾವು ಅಷ್ಟರಲ್ಲೇ ನಮ್ಮ ಕೈ ಹಿಡ್ಕೊಂಡು ಮಾಡ್ಬೇಕಾಗತ್ತೆ.
ಓಕೆ. ಹ್ಞೂ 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 ಹ್ಞೂ. ಓಕೆ.
ಹಾಗಾಗಿ ಭಾಳಷ್ಟು ಜನ ಹೇಳ್ತಾರೆ, ಅಂದರೆ ಸಿನಿಮಾದೊಳಗೆ ಈ ಕಡೆ ಸ್ವಲ್ಪ ಟಚ್ ಇದ್ದವರು, ಇಲ್ಲ ನಿಂಗರಾಜ್ ನೀವು ಹಿಂಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಸರ್, ಓಕೆ ಮಾಡ್ಬೋದು ರೀ, ಖರೆ ಅದಕ್ಕೊಂದು ಬಜೆಟ್ ಇರುತ್ತಲ್ಲ, ಅದಕ್ಕೊಂದು ಸ್ವಲ್ಪ ಟೈಮ್ ಹಿಡಿತಲ್ಲ, ಅದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಹೀರೋಯಿನ್ ಬರ್ತಾರಂದ್ರೆ ಒಂದು 2 ದಿನ ಅಫೋರ್ಡ್ ಮಾಡ್ಬೋದು ನಾನು ಅವ್ರನ್ನ.
ಹ್ಞೂ
ಥರ್ಡ್ ಡೇಗೆ ಬಿತ್ತು ಅಂದರೆ ಅವ್ರು ಮತ್ತೆ ಎಕ್ಸ್ಟ್ರಾ ಪೇಮೆಂಟ್ ಆಗುತ್ತೆ. ನನಗೆ YouTube ನನಗೆ ಗೊತ್ತಿರುತ್ತೆ 20 ನಿಮಿಷದ ಶಾರ್ಟ್ ಫಿಲ್ಮ್ಗೆ ಇಷ್ಟೇ ಬರುತ್ತೆ ಅಂತೇಳಿ, ನಾನು ಅಷ್ಟನ್ನೇ ಇನ್ವೆಸ್ಟ್ ಮಾಡಬೇಕು, ಅದ್ರ ಮೇಲೆ ಮಾಡೋಕ್ಕಾಗಲ್ಲ ನಾನು.
ಹ್ಞೂ ಹ್ಞೂ. ಓಕೆ. ಸೊ ಈಗ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂತ ಹೇಳಿದ್ರಿ ನೀವೀಗ, ಆ ನಿಟ್ಟಿನಲ್ಲಿ ಏನೇನೆಲ್ಲ ಬೆಳವಣಿಗೆಗಳಾಗಿದೆ ಅಥವಾ ಹೇಗೆ ನಡೀತಿದೆ ಆ ಒಂದು ಪ್ರೋಸೆಸ್ ನಿಮ್ಮದು?
ಈಗ ಸದ್ಯಕ್ಕೆ ಒಂದು ಪ್ರೊಡ್ಯೂಸರ್ ಅಂತೇಳಿ ಏನು ಪ್ಲ್ಯಾನ್ ಇರ್ತೈತೆ ರೀ, ಮೇನ್ ಹೊಸ ಫಿಲ್ಮ್ ಮೇಕರ್ಗೆ ಅದೇ ಸಮಸ್ಯೆ.
ಹ್ಞೂ
ಪ್ರೊಡ್ಯೂಸರ್ ಸಿಕ್ಕರು ಅಂದ್ರೆ ಆಲ್ಮೋಸ್ಟ್ ಅರ್ಧ ಸಿನಿಮಾ ಮುಗ್ದಂಗೆ.
ಹ್ಞೂ
ಒಂದಿಬ್ಬರು ಮೂರು ಜನ ನಮಗೆ ಪ್ರೊಡ್ಯೂಸ್ ಮಾಡ್ತೀನಿ ಅಥವಾ ನಿಮ್ಗೆ ನಾವು ಇರ್ತೀವಿ ಅಂತ ಅನ್ನೋಂಥ ಮಾತಂತ ಹೇಳಿದಾರೆ.
ಹ್ಞೂ.
ನನಗೆ ಧೈರ್ಯ ಬರತ್ತಿಲ್ಲ ರೀ, ನಾನು ಮಾಡಬಲ್ಲೆ, ನನ್ನ ಕಡೆ ಆಗತ್ತಾ ಅಂತ ಅನ್ಸಾತಿಲ್ಲ.
ಓಕೆ. ಹ್ಞೂ. ಓಕೆ.
ಅದು ಯಾವಾಗ ಅನ್ಸುತ್ತೆ ಅವಾಗ ಶುರು ಮಾಡ್ತೀನಿ ಅಷ್ಟೇ ರೀ.
ಅದು ಯಾಕೆ ಅನ್ನಿಸ್ತಿಲ್ಲ ಅಂತ?
ಅಂತ ಅನ್ಸುತ್ತೆ ನಿಮಗೆ? ಅಂದರೆ ಭಯನಾ ಅಥವಾ ಏನು ಜನ ಒಪ್ಕೋತ?
ಯಾಕೋ ಗೊತ್ತು ಮಾರ್ಕೆಟೇ ನನಗೆ ಅಂಡರ್ಸ್ಟ್ಯಾಂಡ್ ಆಗತ್ತಿಲ್ಲ ರೀ ಮೇಡಮ್. ಏನಾಗತ್ತೈತೆ ರೀ, ನಾನೊಬ್ಬ ಹಿಂದುಳಿದ ಹಳ್ಳಿ ಒಳಗಿರುವಂಥ ರೈತ ಆಗಿಬಿಡ್ತೀನಿ.
ಓಕೆ. ಹ್ಞೂ.
ಭಾಳ ಕಷ್ಟಪಟ್ಟು ಬೆವರು ಸುರಿಸಿ ಟೊಮೆಟೊ ಬೆಳಿತೀನಿ. ಇಲ್ಲಿ ಮಾರ್ಕೆಟ್ಗೆ ತಂದ ತಕ್ಷಣ ನೀವು ಬೆಲೆ ಕೊಡಲಿಲ್ಲ ಅಂದರೆ ರೋಡ್ ಮೇಲೆ ಸುರಿದು ಹೋಗ್ತಾರೆ ಗೊತ್ತರೆ, ಆ ಪರಿಸ್ಥಿತಿ ಆಗಬಾರ್ದು ನಂದು.
ಕರೆಕ್ಟು. ಓಕೆ.
ಹಾಂ, ಅದಕ್ಕೋಸ್ಕರ ನಾನು ಸಾಕಿನ ರೈತ ಆಗಿದ್ದು, ಇನ್ಮೇಲೆ ದಲ್ಲಾಳಿ ಆಗೋಣ.
ಹ್ಞೂ.
ಆ್ಯಕ್ಚುಲಿ ಏನು ರೇಟ್ ಐತಿ, ಯಾವುದ್ರ ರೇಟ್ ಐತಿ, ಅದನ್ನೇ ಬೆಳೆಯೋಣ.
ಸೊ ಫಸ್ಟು ಸ್ಟಡಿ ಮಾಡಿ ಮಾರ್ಕೆಟನ್ನ ಆಮೇಲೆ ಮಾಡೋಣ ಅಂತ ಅನ್ಕೊತದ್ದು.
ಹಾಂ ಹಾಂ, ಈರುಳ್ಳಿ ಬೆಳೆಯುವಾಗ ಇರುತ್ತೆ ಅಂತ ಗೊತ್ತಿರುತ್ತಾ, ಅದಕ್ಕಿಂತ ಒಂದು 3-4 ಮಂತ್ಸ್ ಬಿಫೋರ್ ನಾನು ಈರುಳ್ಳಿ ಬೆಳೆಯೋಕೆ ಶುರು ಮಾಡ್ಬೇಕು, ಶಾಣೆ ಆಗ್ಬೇಕಂದ್ರೆ.
ಹ್ಞೂ. <laughs> ನೀವು ಹೇಳಿದ್ರಲ್ಲ ಸ್ಕೂಲಲ್ಲೆಲ್ಲ ಶಾಣೆ ಇದ್ರಿ ಅಂತ, ಸೊ ಓಕೆ,
ಅದ್ರ ಸಲುವಾಗಿ, ಆ ಧೈರ್ಯದ ಸಲುವಾಗಿ ಸುಮ್ಮನಿರೋದ್ರಿ ಮೇಡಮ್.
ಈಗ ಇಲ್ಲಿಗೆ ಶಾಣೆ ಆಗೋ ಟೈಮ್ ಬಂದಿದೆ. <laughs> ಓಕೆ. ಕನ್ನಡ ಸಿನಿಮಾ ಬೆಳೆಯೋಕೆ ಉತ್ತರ ಕರ್ನಾಟಕದ ಕೊಡುಗೆ ತುಂಬ ದೊಡ್ಡದು. ಆದರೆ ಅಲ್ಲಿನ ಕಲಾವಿದರು ಹಾಗೂ ತಂತ್ರಜ್ಞರಿಗೆ ಹೆಚ್ಚು ಪ್ರೋತ್ಸಾಹ, ಅವಕಾಶ ಸಿಗಲಿಲ್ಲ ಅನ್ನೋ ಒಂದು ಕೂಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದ್ರಿ ಮೇಡಮ್, ಆ ಒಂದು ವಿಷಯದೊಳಗೆ ನಾನು ಭಾಳಷ್ಟು ಅನ್ಕೋತಿರ್ತೇನೆ ರೀ.
ಹ್ಞೂ.
ಹೆಂಗಂದ್ರೆ ನಮ್ಮ ಉತ್ತರ ಕರ್ನಾಟಕದ ಲಿಸ್ಟ್ ಒಳಗೆ ಒಂದು 16 ಜಿಲ್ಲಾ ಬರ್ತಾವೆ ರೀ, ಹಾವೇರಿಯಿಂದ ಹಿಡ್ಕೊಂಡು ಪೂರ್ತಿ ಬೀದರ್ವರೆಗೂ.
ಹ್ಞೂ. ಹ್ಞೂ.
16 ಜಿಲ್ಲೆ ಒಳಗೆ ಒಬ್ಬರು ಸೂಪರ್ ಸ್ಟಾರ್ ಇಲ್ಲ. ಈ ಸೂಪರ್ ಸ್ಟಾರ್ ಈ ಜಿಲ್ಲೆದವರು, ಏನು ಸೂಪರ್ ಸ್ಟಾರ್ಗಳಂತದಾರ, ಯಾರಿಗೆ ನಾವು ಸೆಲೆಬ್ರಿಟೀಸ್ ಅಂತೀವಿ, ಅವರೆಲ್ಲರೂ ಈ ಕಡೆಯವರೇ.
ಹ್ಞೂ.
ಒಬ್ಬರು ಅಂದ್ರೆ ಈಗ ನಮ್ಮೂರಲ್ಲಿ ನಾನು ಅಂತಿರ್ತೀನಿ ರೀ ಭಾಳ ಸಲ, ಈಗ ಅಂದ್ರೆ ಸಕ್ಸಸ್ ಅಂತ ಜನ ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅಂದ್ರೆ ಅರ್ನಿಂಗ್ಸ್ ಮೇಲೆ ಕನ್ಸಿಡರ್ ಮಾಡ್ತಾರೆ, ಎಥಿಕ್ಸ್ ಮೇಲೆ ಯಾವುದು ಸಿನಿಮಾದ ಸಕ್ಸಸ್ ಕನ್ಸಿಡರ್.
ಹ್ಞೂ.
ಒಂದು 100 ಕೋಟಿ ಗಳಿಸಿದ ಸಿನಿಮಾ ಸಕ್ಸಸ್ಫುಲ್ ಸಿನಿಮಾ, ಹೌದ್ರಿ. 100 ಎಥಿಕ್ಸ್ ಆದ ಸಿನಿಮಾದಾಗ ಹೇಳಿದ್ರೆ ಅದು ಸಕ್ಸಸ್ಫುಲ್ ಅಲ್ಲ ನಮ್ಮ ಪ್ರಕಾರ.
ಹ್ಞೂ.
ಯಾರ ನಾವು ಹೇಳ್ತೀವಿ ಅಂದ್ರೆ ಸಿನಿಮಾ ಸಕ್ಸಸ್ಸನ್ನು ಕನ್ಸಿಡರ್ ಮಾಡೋದೇ ದುಡ್ಡು ಮೇಲೆ.
ಹ್ಞೂ.
ಅದನ್ನೇ ಒಂದು ಮಾನದಂಡವಾಗಿ ಹೇಳ್ತೀನಿ ಅಂತಂದ್ರೆ, ನಮ್ಮೂರ ಕಡೆ ಹೋದ್ರಿ ಅಂದ್ರೆ ನಮ್ಮೂರ ಕಡೆ ಮೀನ್ಸ್ 16 ಜಿಲ್ಲಾದೊಳಗೆ ಒಂದು ಮನೆ ಇಲ್ಲ ರೀ ಮೇಡಮ್ ಇದು ಸಿನಿಮಾದಿಂದ ಕಟ್ಟಿದ್ರು ಅಂತ ತೋರ್ಸೋದಕ್ಕೆ.
ಹ್ಞೂ.
ಒಂದು BMW car ಹೋಗಂಗಿಲ್ಲ, ಇದು ಸಿನಿಮಾದಿಂದ ತೊಗೊಂಡು ನೋಡಪ್ಪ ಅಂತ ತೋರ್ಸೋದಕ್ಕೆ.
ಹ್ಞೂ.
ಮೀನ್ಸ್ ಅಂದರೆ ಸಕ್ಸಸ್ ಇಲ್ಲಿ ಬಂದು ಅದು ಮಾಡಿ ಸಕ್ಸಸ್ ಆದವ್ರು ಯಾರೂ ಇಲ್ಲ, ಭಾಳ ಕಡಿಮೆ.
ಓಕೆ.
ಏನು ಅವಕಾಶಗಳು ಸಿಗಲಿಲ್ಲೋ, ಇವರಿಗೆ ಅವಕಾಶ ತಪ್ಪಿಸ್ಕೊಂಡ್ರೋ ಅಥವಾ ಯಾರೂ ಕೊಡಲಿಲ್ವೋ, ಅದು ಆ್ಯಕ್ಚುಲಿ ಒಳಗಿದ್ದವ್ರಿಗೆ ಗೊತ್ತು. ನಾವು ಇಲ್ಲಿ ಹೊರಗೆ ನಿಂತು ಹೌದು ಮೇಡಮ್ ಅವಕಾಶ ಕೊಡಲಿಲ್ಲ ಹಂಗೆ ಅಂತಂದ್ರೆ ಅದು ತಪ್ಪಾಗ್ಬಿಡುತ್ತೆ.
ಹ್ಞೂ. ಹ್ಞೂ.
ಆದರೆ ಒಂದು ಯಾರೂ ಇಲ್ಲ ಇಲ್ಲ ಅನ್ನೋದನ್ನೇ ನಾವು ಒಂದು ಏನಂತಾರದು ಒಂದೊಂದೊಂದು ಒಂದೊಂದು ನಮ್ಮದೊಂದು ಜವಾಬ್ದಾರಿ ತೊಗೋಬೇಕು, ಅಲ್ಲಿ ಯಾರನ್ನಾರು ತರಬೇಕು.
ಹ್ಞೂ.
ಮೀಸಲಾತಿ ಅಂತ ಕೇಳಕ್ಕೆ ಬರಂಗಿಲ್ಲ ರೀ ಈ ವಿಷಯದಾಗ, ಮತ್ತು ಅದು ಕೇಳಿದ್ರೆ ಚಂದ ಅಲ್ಲ. ಕ್ರಿಯೇಟಿವಿಟಿ ಒಳಗೆ ಏನು ಮೀಸಲಾತಿ ಕೇಳೋದು ನೀವು?
ಹೌದು. ಹ್ಞೂ.
ಆದರೆ ಒಂದೊಂದು ಒಂದು ಒಂದು ಅವಕಾಶಗಳು ಅಂತೇಳಿ ನಾವು ಮಾಡ್ಕೋಬೇಕು, ಮಾಡ್ಕೊಂಡು ಬರಬೇಕು. ನಿಜ ಹೇಳ್ಬೇಕಂದ್ರೆ ಯಾರೂ ಇಲ್ಲ ಅಂದ ಮಾತ್ರ ಇಲ್ಲ ಅಂದರೆ ಅದು ಅದರ ಅರ್ಥನೇ ಇಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತ.
ಹ್ಞೂ.
ಹೌದಿಲ್ರಿ?
ಓಕೆ.
ಯಾರಾದ್ರೂ ಹೇಳ್ರಿ ನಮ್ಮ ಕಡೆಯವರು ಒಬ್ರು ಸೂಪರ್ ಸ್ಟಾರ್ ಹೆಸರು ಹೇಳ್ರಿ ನೀವೇ.
ಈಗ ಇತ್ತೀಚೆಗೆ ನಾನೊಬ್ರು ಮಾತಾಡಿಸಿದೆ, ನವೀನ್ ಶಂಕರ್ ಅವರೀಗ ಬೆಳೀತಾ ಇದ್ದಾರೆ.
ನಾನು ನವೀನ್ ಶಂಕರ್ ಅವ್ರಿಗೆ ಪ್ರತಿ ಸಲ ಸಿಕ್ಕಾಗ ಅಂತಿರ್ತೀರಿ, ನಾನು ಅಣ್ಣ ಅಣ್ಣ ಅಂತ ಮಾತಾಡ್ತೀನಿ ಅವ್ರಿಗೆ, ಅಲ್ಲಿ ಇಳಕಲ್ದವರು. ಅಣ್ಣ ನೀ ಏನು ಮಾಡತ್ತಿಲ್ಲ ದಾರಿ, ಇದು ನಮ್ಮಂಥ ಬರೋರು ಒಟ್ರಿಗೂ ಒಂದೊಂದು ದಾರಿ ಆದತಿ, ನಿನ್ನ ಕಾಲು ದಾರಿ ಐತಿ, ಅದ್ರೊಳಗೆ ನೀನು ನಡ್ಯಾಕೆ ಶುರು ಮಾಡಿ, ನಾವೆಲ್ಲ ನಡ್ಯಾಕೆ ಶುರು ಮಾಡ್ತೀವಿ, ಒಟ್ಟು ಹುಲ್ಲು ಕಿತ್ಕೊಂಡು ಹೋಗಿ ಒಂದಿನ ಅದು ಹೈವೇ ಆಗ್ತೈತಿ, ಒಟ್ಟರು ಬರ್ತಾರೆ ಹಿಂದೆ.
ಕರೆಕ್ಟ್. ಹ್ಞೂ. ಹ್ಞೂ.
ಒಂದೇ ಸ್ಟೆಪ್ ಇಟ್ಟಿರಲ್ಲ, ಅದು ಭಾಳ ದೊಡ್ಡ ಸ್ಟೆಪ್ ಐತಿ, ಹಿಂಗೆ ಮುಂದೆ ನಡೀರಿ ಅಂತೇಳಿ.
ನಿಜ.
ಆದರೆ ಸೂಪರ್ ಸ್ಟಾರ್ ಆಗೋದೈತಿ ಗೊತ್ತರೆ, ಶುರು ಮಾಡೋದಕ್ಕೂ ಸ್ಟಾರ್ ಆಗೋದಕ್ಕೂ ಡಿಫ್ರೆನ್ಸ್. ಅವ್ರೊಂದು ದಾರಿ ಮಾಡಿಕೊಡೋ ಥರ ಅದು ಭಾಳ ಒಳ್ಳೇದು.
ಎಲ್ಲ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಮುಂದೆ ಒಬ್ರು ಸ್ಟಾರ್ ಆಗೇ ಆಗ್ತಾರೆ ನಿಜವಾಗ್ಲೂ.
ಹಾಂ, ಅಲ್ಲಿಂದಾನೇ ಶುರು ಆಗೋದು ರೀ. ಹಾಂ, ಅಲ್ಲಿಂದಾನೇ ಶುರು ಆಗೋದು.
ಆ್ಯಂಡ್ ಈ ಥರ ಒಂದೊಂದು ಜಿಲ್ಲೆಯಿಂದನೂ ಒಂದೊಂದು ಹಳ್ಳಿಯಿಂದನೂ ಒಬ್ಬೊಬ್ಬರು ಬಂದು ಆ ಥರ ಒಂದು ಸಾಧನೆ ಮಾಡಿದಾಗ ಅಲ್ಲಿ ಊರಿನವ್ರಿಗೆ, ಅಲ್ಲಿ ಹಳ್ಳಿಯವ್ರಿಗೆ ಅದು ಬಹುಶಃ ಇನ್ಸ್ಪಿರೇಷನ್ ಆಗಿ ನಾವು ಮಾಡಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೋ ಏನೋ. ಸೊ ಇನ್ನೂ ಹೆಚ್ಚು ಹೆಚ್ಚು ಉತ್ತರ ಕರ್ನಾಟಕದ ಮಂದಿ ಬರಬೇಕು, ಇಂಡಸ್ಟ್ರೀಲಿ ಮಿಂಚಬೇಕು ಸರ್, ಅದೇ ನಮ್ಮ ಆಶಯ ಕೂಡ.
ಹ್ಞೂ ಹ್ಞೂ ಹಾಂ,
ಆ್ಯಂಡ್ ಈಗ ನಿಮ್ಮಿಂದ ಇನ್ನೂ ಇಷ್ಟೊಂದು ಜನ ಬರಲಿ ನಮ್ಮ ಇಂಡಸ್ಟ್ರಿಗೆ ಅಂತ ನಾವು.
ಇಲ್ಲ, ನಾವು ಭಾಳಷ್ಟು ಸಲ ಅನ್ಕೋತಿರ್ತೀನಿ ರೀ ಮೇಡಮ್, ಸಿನಿಮಾದೊಳಗೆ ನಾವು ಮಿಂಚಾಕೆ ಬಂದಿದ್ರೆ ಮಿಸ್ಟೇಕ್ ಮಾಡ್ತೀವಿ. ನಾವು ಕತೆ ಹೇಳಕ್ಕೆ ಬರಬೇಕು.
ಓಕೆ.
ನಾನು ಉತ್ತರ ಕರ್ನಾಟಕ ಭಾಷೆ ಒಳಗೆ ಕನಸೆಂಬ ಕುದುರೆ ನೇರಿ ಮಾಡಿದರು, ನ್ಯಾಷನಲ್ ಅವಾರ್ಡ್ಗೆ ಇತ್ತು.
ಹ್ಞೂ
ಉತ್ತರ ಕರ್ನಾಟಕದೊಳಗೆ ನಾಗಮಂಡಲ ಮಾಡಿದ್ರು, ಸೂಪರ್ ಹಿಟ್ ಸಿನಿಮಾ. ಇವತ್ತಿಗೂ ನಾವು ಅದರೆಲ್ಲ ಹಾಡುಗಳು ಹೇಳ್ತೀವಿ.
ಹೌದು.
ಇವರೆಲ್ಲರೂ ಸೌತ್ದವ್ರು ಬಂದು ಮಾಡಿರೋ ಸಿನಿಮಾಗಳವು.
ಹ್ಞೂ
ಅಂದರೆ ಗಿರೀಶ್ ಕಾಸರವಳ್ಳಿ ಅವ್ರು ಮಾಡಿದ್ದು, ನಾಗಾಭರಣ ಅವ್ರು ಮಾಡಿದ್ದು, ಇಲ್ಲಿ ಅವ್ರು ಬಂದು ಮಾಡಿದ ಸಿನಿಮಾಗಳು ಸೂಪರ್ ಸೂಪರ್ ಹಿಟ್ ಆಯಿತು. ಅಂದರೆ ಭಾಷೆ ಒಳಗೇನೂ ಸಮಸ್ಯೆ ಇಲ್ಲ, ಆ ಒಂದು ಕಲ್ಚರ್ ಒಳಗೇನೂ ಸಮಸ್ಯೆ ಇಲ್ಲ.
ಹ್ಞೂ
ನಮ್ಮವ್ರು ನಮ್ಮ ಕಲ್ಚರ್ನ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದವ್ರು ಅದೇ ಕಲ್ಚರ್ನ ಮಾಡ್ತೀರಿ ಅಂದ್ರೆ ಸಿನಿಮಾ ಸೂಪರ್ ಹಿಟ್ ಆತಿಲ್ಲ. ಮೀನ್ಸ್ ನಾವು ಕೊಡ್ತಾ ಇರೋಂಥ ರೀತಿ ತಪ್ಪೈತಿ, ಏನೋ ಮಿಸ್ಟೇಕ್ ಮಾಡತ್ತೀವಿ, ಅದನ್ನು ತಿದ್ಕೋಬೇಕು.
ಹ್ಞೂ
ಟೈಮ್ ಹಿಡಿತಲ್ರಿ, ಇದೇ ಟೈಪ್ ಸಿಗಲಿಲ್ಲ ಸಿಗಲಿಲ್ಲ ಅನ್ಕೊಂತ ಕುಂತಿದ್ರೆ ಈಗ ಮಂಗಳೂರವ್ರದ್ದು ಒಂದು ದೊಡ್ಡ ಏನಂತಾರದು ಸಕ್ಸಸ್ ಸಿಗ್ತೈತ್ರೆ. ಈಗ ಅವ್ರದ್ದೇ ಆದಂಥದ್ದು ಒಂದು ದೊಡ್ಡ ಏನಂತಾರ ಒಂದು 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 ಹೆಜ್ಜೆ ಗುರುತು ಮುಡಿಯೈತಿ. ಒಂದು ಟೈಮ್ ಬರುತ್ತೆ ಬರುತ್ತೆ ರೀ.
ಬರುತ್ತೆ, ಟೈಮ್ ಬರುತ್ತೆ, ಎಲ್ರಿಗೂ ಟೈಮ್ ಬರುತ್ತೆ. ಎಸ್, ಬರುತ್ತೆ ಖಂಡಿತ.
ಕೆಲಸ ಮಾಡಿದ್ರೆ ಅದಷ್ಟು ಲಘು ಬರುತ್ತೆ ರೀ. <laughs>
ಶಾರ್ಟ್ ಫಿಲಮ್ಗಳಲ್ಲಿ ಸಿಗುವ ಆದಾಯದ ಒಂದು ಪಾಲು ನೀವು ಚಾರಿಟಿಗೆ ವಿನಿಯೋಗ ಮಾಡ್ತಿದ್ದೀರಿ ಅಂತ ನಮಗೆ ಮಾಹಿತಿ ಇದೆ, ಹೌದಾ?
ಹೆಂಗೆ ಮಾಡ್ತೀನಿ ರೀ ಮೇಡಮ್, ಈ ಶಾರ್ಟ್ ಫಿಲ್ಮ್ಗಿಂತನೂ ಈ ಅಡ್ವರ್ಟೈಸ್ಮೆಂಟ್ಸ್ ಬರ್ತಾವಲ್ಲ ರೀ, ಅದ್ರೊಳಗೆ ನಾನು ಆಲ್ಮೋಸ್ಟ್ ಮಾಡ್ತಿರ್ತೀನಿ ಯಾವಾಗಾದರೂ.
ಹ್ಞೂ ಹ್ಞೂ ಓಕೆ.
ಆದ್ರೆ ಹೆಂಗಂದ್ರೆ ರೆಗ್ಯುಲರ್ ಅಂತೇನಿಲ್ಲ ರೀ, ನಾನು ಅದನ್ನು ಹೇಳ್ಕೊಂಡ್ರೆ ಚಂದ ಅನ್ಸಂಗಿಲ್ಲ, ರೆಗ್ಯುಲರ್ ಅಂತಿಲ್ಲ. ಆದರೆ ಯಾವಾಗಾದ್ರು ಒಂದು ಸಲ ಏನೋ ಒಂದು ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ.
ಹ್ಞೂ ಸೊ ಮಾಡ್ತೀರ ಅವಾಗ.
ಹಾಂ, ಅಷ್ಟೇ ರೀ. ಇದ್ರ ಬಗ್ಗೆ ಮಾತಿನೇನು ಜಾಸ್ತಿ.
ಓಕೆ. ನಿಮ್ಮ ಸಾಧನೆ, ಸೇವೆ ಗುರುತಿಸಿ ಹಲವರು ಪ್ರಶಸ್ತಿ ಪುರಸ್ಕಾರಗಳನ್ನ ನೀಡಿ ಗೌರವಿಸಿದ್ದಾರೆ. ಈ ಸಂದರ್ಭಗಳನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಭಾಳ ಖುಷಿ ಆಗುತ್ತೆ ರೀ ಮೇಡಮ್ ನಮ್ಗೆ. ಅಂದ್ರೆ ಆ ಪ್ರಶಸ್ತಿಗಳು ಕೊಟ್ಟು ಅದೊಂದು ಅಂದರೆ ಹೆಂಗೆ ನಮ್ಮ ಕೆಲಸ ಮಾಡೋದಕ್ಕೆ ನಮಗೊಂದು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ.
ಹ್ಞೂ ಕರೆಕ್ಟ್. <laughs> ಸೊ ಯಾವುದೊಂದು ಸರ್ ಮೆಮೊರಬಲ್ ನಿಮಗೆ ಪ್ರಶಸ್ತಿ ಸಿಕ್ಕಿದ್ದು, ಯಾರಿಂದ ಇಸ್ಕೊಂಡಿದ್ದ ಪ್ರಶಸ್ತಿ ಇರಬಹುದು, ತುಂಬ ನೆನಪಲ್ಲಿ ಇರುವಂಥದ್ದು?
ಭಾಳಷ್ಟು ಜನ ಈಗ ದೊಡ್ಡ ದೊಡ್ಡ ಮಠಾಧೀಶರು ಬಂದಿರ್ತಾರೆ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದಿರ್ತಾರೆ.
ಓಕೆ, ಸರಿ.
ಅವರು ಗುರುತಿಸಿ ಕೊಡ್ತಾರೆ ಗೊತ್ತರೆ, ಅವ್ರು ಗುರುತಿಸಿಕೊಟ್ಟು ಹೇಳ್ತಾರೆ ಲಾಸ್ಟಿಗೆ, ನಾನು ನಿಮ್ಮ ಸಿನಿಮಾಗಳು ನೋಡ್ತೀನಪ್ಪ, ಚಂದ ಇರ್ತಾವು ಅಂತೇಳಿ.
ವಾವ್. ಹಾಂ.
ಅದು ನನಗೆ ಭಾಳ ಒಂಥರ ಇನ್ಸ್ಪೈರ್ ಮಾಡತ್ತೆ ರೀ.
ಹ್ಞೂ
ಭಾಳಷ್ಟು ಜನಕ್ಕೆ ಮೊನ್ನೆ ಇವರು ಒಂದು ಶಾರ್ಟ್ ಫಿಲ್ಮ್ ಕಾಂಪಿಟೇಷನ್ ಇಲ್ಲ, ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಬಂದಾಗ ನಮ್ಮ ಚುಕ್ಕಿ ಸಿನಿಮಾ ನೋಡಿ ಇವರೊಂದು ಅಪ್ರಿಸಿಯೇಷನ್ ವಿಡಿಯೋ ಮಾಡಿ ಕಳಿಸಿದ್ರು. ರಾಜಮೌಳಿಯವ್ರ ತಂದೆ ಹಾಂ, ಅದನ್ನು ನೋಡಿದಾಗ ಅಂದ್ರೆ ಅವರು ಎಂಥ ದೊಡ್ಡ ರೈಟರ್.
ನಿಜ.
ಹಾಂ, ಅದು ನನಗೆ ಭಾಳ ಖುಷಿ ಕೊಟ್ಟಿತ್ತು ರೀ. ಅಂದ್ರೆ ಇಂಥವರೆಲ್ಲ ನೋಡ್ತಾರಲ್ಲ ಅಂತೇಳಿ. ಅವ್ರಿಗೆ ನಮ್ಮ ಪರಿಚಯದವ್ರೊಬ್ರು ಭೂಮಿಕಾ ಅವರು ಅಲ್ಲಿ ಇದ್ದಾಗ ತೋರಿಸಿದಾರಂತ.
ಹ್ಮ್ ಹ್ಮ್
ಅವ್ರು ಒಂದೊಂದು 2 ಮಿನಿಟ್ಸ್ ನೋಡಿ ಸೈಲೆಂಟ್ ಆಗ್ತಾರಂತ ಅನ್ಕೊಂಡಾರ.
ಹ್ಮ್
ಅವ್ರು ಪೂರ್ತಿ ಸಿನಿಮಾ ಕುಂತು ನೋಡ್ಯಾರ, ಟೈಮ್ ಐತಿ ಅಂತೇಳಿ.
ಹ್ಮ್
ಪೂರ್ತಿ ನೋಡಿ ಅವರು ಎಮೋಷ್ನಲ್ ಆಗೇ ಹೇಳಿದ್ರು ಅದನ್ನು.
ಹ್ಮ್
ನಿಜ ನನಗೂ ಈಗ ಕಣ್ಣಲ್ಲಿ ನೀರು ಬರ್ತಾಯಿದೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಹಾಗೆ ಅಂತೇಳಿ.
ಹ್ಮ್ ಹೌದು ಸರ್, ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಿರಬಹುದು, ಜನ ಇರಬಹುದು, ಅವರೆಲ್ಲ ನಿಮ್ಮ ವೀಡಿಯೋಗಳನ್ನ ನೋಡಿ, ನಿಮ್ಮ ಶಾರ್ಟ್ ಫಿಲಮ್ಸ್ನ ನೋಡಿ ಅಷ್ಟು ಪ್ರೀತಿ ತೋರಿಸ್ತಿದ್ದಾರೆ ಅಂದರೆ ಅದೇ ದೊಡ್ಡ ಅವಾರ್ಡು.
ಇಂಥ ಮಾತುಗಳದಾವಲ್ರಿ, ಭಾಳ ಖುಷಿ ಕೊಡ್ತಾವೆ.
ಆ್ಯಂಡ್ ಅದ್ರ ಜೊತೆಗೆ ಈ ಥರ ಪ್ರಶಸ್ತಿಗಳು ಬಂದಾಗ ಒಂಥರ ಇನ್ನೂ ಹೆಚ್ಚು ಪ್ರೋತ್ಸಾಹ ಅಲ್ವಾ?
ಹ್ಞೂ, ಸಿಗುತ್ತೆ ರೀ, ಒಂಥರ ಖುಷಿ ಸಿಗುತ್ತೆ.
ಅಲ್ವಾ? ನಿಜ.
ಹಾಂ ರೀ,
ಇಲ್ಲಿವರೆಗೂ ಸುಮಾರು 200ಕ್ಕೂ ಹೆಚ್ಚು ಶಾರ್ಟ್ ಫಿಲ್ಮ್ಗಳನ್ನ ಮಾಡಿದ್ದೀರಾ. ವೈಯಕ್ತಿಕವಾಗಿ ನಿಮಗೆ ತುಂಬ ಹತ್ತಿರವಾದ short films ಯಾವುವು ಆ್ಯಂಡ್ ಯಾಕೆ?
ನನಗೆ ಭಾಳ ಹತ್ತಿರ ಆಗೋದು ಅವತ್ತೇನು ಮಾಡ್ತಿರ್ತೀನಿ ಅದೇ ರೀ. ಅಂದ್ರೆ ನನಗೆ ಅಂದ್ರೆ ಹೆಂಗಾಗತ್ತೆ, ಒಂದಿಷ್ಟು ಸಿನಿಮಾಗಳು ಸಕ್ಸಸ್ ಕೊಡ್ತಾವೆ, ಒಂದಿಷ್ಟು ಸಿನಿಮಾಗಳು ಕೊಡಂಗಿಲ್ಲ. ನಾವೊಂದು ಅಂದಾನಪ್ಪನ ಪ್ರೇಮ ಪ್ರಸಂಗ ಅಂತ ಮಾಡಿದ್ವಿ.
ಹ್ಮ್
ನನಗೆ ಇವತ್ತಿಗೂ ಭಾಳ ಖುಷಿ ರೀ ಅದನ್ನು. ಅದು ಅದನ್ನ ನೋಡೋದಂದ್ರೇ ಒಂಥರ ಮಜಾ. ಅದ್ರಾಗ ಕುರುಡನ್ ಕ್ಯಾರೆಕ್ಟರ್ ಮಾಡಿದ್ದೆ ನಾನು, ಕಣ್ಣಿರಂಗಿಲ್ಲ ನಂದು, ಅಂಧನ character, sorry wrong word use ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಭಾಳಷ್ಟು ನನಗೆ ಟೀಕೆಗಳು ಬಂದಿತ್ತು. ಆ ಸಿನಿಮಾ ಪೂರ್ತಿ ಕ್ಯಾರೆಕ್ಟರ್ಗಳು ಆ ಅಂಧ ವ್ಯಕ್ತಿನ ಕುರುಡ ಕುರುಡ ಅಂತ ಕರಿತಿದ್ದಾರೆ. ಈಗ ಆ ವರ್ಡ್ ಯೂಸ್ ಮಾಡುವಂಗಿಲ್ಲ, ಅದನ್ನ ಯೂಸ್ ಮಾಡಿದ್ರೆ ಅದ್ರ ಮೇಲೆ ಕೇಸ್ ಆಗುತ್ತೆ ಅಂತೇಳಿ.
ಹ್ಮ್ ಹ್ಮ್
ನಾನು ಭಾಳಷ್ಟು ಜನ ಇಲ್ಲಿ ಎಲ್ಲರಿಗೂ ಹೇಳಿದೆ, ಸರ್ ನಮ್ಗೆ ಗೊತ್ತಿರಲಿಲ್ಲ ಸರ್, ನನಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇರಲಿಲ್ಲ.
ಹ್ಮ್
ಆದರೆ ಆ ವ್ಯಕ್ತಿನ ಅವಮಾನ ಮಾಡಬೇಕಾಗಿತ್ತು. ಅವಮಾನ ಮಾಡಿದ್ರೆ ಮಾತ್ರ ಆ ವ್ಯಕ್ತಿಯ ನೋವು ಹೊರಗೆ ಬರುತ್ತೆ.
ಹ್ಮ್
ಅವನ್ನ ನಾವು ಎಷ್ಟು ರೆಸ್ಪೆಕ್ಟ್ಫುಲಿ ಮಾತಾಡಿಸ್ತೀವಿ ಅಷ್ಟು ಅವಮಾನ ಆಗಂಗಿಲ್ಲ ಅವನಿಗೆ.
ಹ್ಮ್
ಸಿನಿಮಾದ ರಿಕ್ವೈರ್ಮೆಂಟ್ ಇತ್ತು ಸರ್, ಏನು ಮಾಡೋಕ್ಕೆ ಬರಂಗಿಲ್ಲ ಅಂತ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿಲ್ಲ. ನಾವು ಎಷ್ಟೋ ಜನ ಇಲ್ಲಿ ಸಂಘ ಸಂಸ್ಥೆಗಳದವರು ನಮ್ಗೆ ಕಣ್ಣು ಕಾಣಿಸಲ್ಲ ಸರ್, ನಾನು ಹೆಡ್ಫೋನ್ ಹಾಕೊಂಡು ಬರೀ ಸಿನಿಮಾ ಕೇಳಿದ್ದೀನಿ, ಕೇಳಿ ನಾನು ಕಣ್ಣಲ್ಲಿ ನೀರು ಹಾಕಿದ್ದೀನಿ ಅಂತ ಅದ್ಭುತವಾದಂಥ ಸಿನಿಮಾ ಅದು ಅಂತ ಭಾಳ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡಿದರು.
ಹ್ಮ್
ಖರೆ ವ್ಯೂಸ್ ಲೆಕ್ಕದೊಳಗೆ ಅದು ನಮ್ಗೆ ಅಷ್ಟು ವ್ಯೂಸ್ ಕೊಡಲಿಲ್ಲ.
ಹ್ಮ್
ಅವಾರ್ಡ್ ಕೊಡ್ತೀರಿ ಅದೊಂದು 2-3 ಅಂದರೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಇವು ಬಂತು.
ಹ್ಮ್
ಆದ್ರೆ ಆ ಸಿನಿಮಾ ನನಗೆ ಭಾಳ ಫೇವ್ರೇಟ್. ಅಂದ್ರೆ ಅದನ್ನು ಒಂದು 4 ದಿನ ಶೂಟ್ ಮಾಡಿದ್ವಿ. ಭಾರಿ ಚಾಲೆಂಜಿಂಗ್ ಇತ್ತು ರೀ ಅದೇನು, ಕಣ್ಣೆಲ್ಲ ಹಿಂಗೆ ಮಾಡಿಕೊಂಡು ಏನೇನೋ ಮಾಡಿ ಮಾಡೋದು.
ಹ್ಮ್ ಬಟ್ ನೀವು ಎಲ್ಲ ಸಿನಿಮಾನು ಪ್ರೀತಿಯಿಂದ ಮಾಡಿರ್ತೀರ.
ಹಾಂ
ಫೇವ್ರೇಟ್ ಹೇಳು ಅಂತ ಕೇಳದೆ ಒಂದು ಇದು ನಮಗೆ, ಯಾಕಂದರೆ ನೀವು ಹೇಳೋಕ್ಕೂ ಆಗೋದಿಲ್ಲ ಇದೊಂದು ಫೇವ್ರೇಟ್ ಇದಿಲ್ಲ ಅಂತ.
ಹಾಂ, ಒಂದು ಏನು ರೀ ಅಂದ್ರೆ ನಮಗೆ ಯಾವ್ದು ಭಾಳ ಚಾಲೆಂಜ್ ಅನ್ಸಿರುತ್ತೆ, ಯಾವ್ದು ಭಾಳ ಅಂದ್ರೆ ಔಟ್ಪುಟ್ ನೋಡಿದಾಗ ಭಾಳ ಖುಷಿ ಅನ್ಸಿರುತ್ತೆ, ಅದು ಫೇವ್ರೇಟ್ ಆಗಿರುತ್ತೆ.
ಹ್ಮ್ ಇದು ಯಾವ ಥರ ಯಾವ್ದು ಅನ್ನಿಸ್ತು ಹಾಗಿದ್ರೆ ಅದು?
ಇದೇ ಅಂದಾನಪ್ಪನ ಭಾಳ ಹೆಂಗೈತಿ ಡೈರೆಕ್ಷನ್ ಮಾಡ್ಬೇಕು ನಾನು, ವಿತ್ ಆ್ಯಕ್ಟ್ ಮಾಡಬೇಕು.
ಇದೇನೇನೆ? ಓಕೆ. ಹಾಂ. ಹ್ಮ್
ನಾರ್ಮಲ್ ಕಾಸ್ಟ್ಯೂಮಲ್ಲ, ಅದ್ರೊಳಗೆ ಒಂಚೂರು ವಿಚಿತ್ರ ಕಾಸ್ಟ್ಯೂಮ್ಗಳೇ, ಅದನ್ನ ಹಾಕೊಂಡು ಜನರ ಮಧ್ಯೆ ಶೂಟ್ ಮಾಡಬೇಕು.
ಹ್ಮ್ ಹ್ಮ್
ಏನು ಹಿಂಗೆ ಹಿಂಗೆ ಮಾಡಿದೆ ಅಂತಂದ್ರೆ ಮುಗೀತು, ಏನೂ ಕಾಣಿಸಂಗಿಲ್ಲ.
ಕರೆಕ್ಟ್.
ಅದು ಒಂದು ಇಷ್ಟು ಮಾಡ್ಕೊಂಡು ಒಂದು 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 ನಿಮಿಷ ಮಾಡಿದ್ವಿ ಅಂದ್ರೆ ಒಂದು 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 2 ನಿಮಿಷ ಆದರೂ ಕಣ್ಣು ಉಜ್ಕೊಂಡು ಕೂತ್ಕೋಬೇಕು. ಅದು ಒಂಥರ ಕಣ್ಣಿಗೆ ಕತ್ಲು ಬಂದಂಗೆ ಆಗಿಬಿಡುತ್ತೆ.
ಹ್ಮ್
ಅದನ್ನೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಮಾಡೋದು ಭಾಳ ಮಜಾ ಐತ್ರಿ, ಅದು ಭಾಳ ಖುಷಿ ಕೊಡ್ತದೆ ಸಿನಿಮಾ. ಖರೆ ವರ್ಕೌಟ್ ಆಗಲಿಲ್ಲ.
ಏನು ಮಾಡೋಕ್ಕೆ, ಕೆಲವೊಂದು ಆಗುತ್ತೆ, ಕೆಲವೊಂದು ಆಗೋದಿಲ್ಲ, ನಡೆಯುತ್ತೆ. ಸರ್, ಸೋಷಿಯಲ್ ಮೀಡಿಯಾ ತುಂಬ ಪವರ್ಫುಲ್ ಮೀಡಿಯಾ. influencer ಆಗಿ ನಿಮಗೆ ಸಾಕಷ್ಟು ಜವಾಬ್ದಾರಿಗಳು ಇರ್ತವೆ ಅಂತ ನೀವು ಭಾವಿಸ್ತೀರಾ?
ಖಂಡಿತ ಮೇಡಮ್, ಖಂಡಿತ.
ಹ್ಮ್
ಕೆಲವೊಂದಿಷ್ಟು ವಿಷಯಗಳನ್ನ ಯಾವುದನ್ನು ಹೇಳಬೇಕು ಯಾವುದನ್ನ ಹೇಳಬಾರ್ದು ಅನ್ನುವಂಥ ಒಂದು ಜವಾಬ್ದಾರಿ ಇರ್ತಾವ. ಅದು ಅಕಸ್ಮಾತ್ ಯಾರೋ ನಮಗೆ ಇರ್ತಾವ ಅಂತ ಹೇಳೋದು ಬೇಕಾಗಿಲ್ಲ, ನಾವು ಇಟ್ಕೊಂಡು ಮಾಡ್ಬೇಕಂತ ಕೆಲಸ. ಭಾಳಷ್ಟು ಸಲ ಏನಾಗ್ಬಿಡ್ತೈತಿ, ನಾವು ಕೊಡುವಂಥ ಮಾಹಿತಿ ಎಷ್ಟೋ ಜನರ ಬದುಕಿನ ಮೇಲೆ ಪರಿಣಾಮ ಬೀರ್ತೈತಿ.
ಹ್ಞೂ
ಅಂದ್ರೆ ಈಗ ಒಂದೇನೋ ಒಂದು ಯಾವುದೋ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡಿ ನಾಡ್ರಿ ಅಂತಂದರೆ ಅವ ಎಷ್ಟೋ ದುಡ್ಡು ಕಳ್ಕೊತಾನೆ.
ಹ್ಞೂ
ಈ ಥರದ್ದು ಅದ್ರೊಳಗೆ ನಮ್ಮದೇ ಆದಂಥ ಜವಾಬ್ದಾರಿನ ಅರ್ಥಕೊಂಡು ನಾವು ಕೆಲಸ ಮಾಡಬೇಕು. ಅದಂತೂ ಇರಬೇಕು, ಅದೊಂದು ಎಥಿಕ್ಸ್.
ಸೊ ಜವಾಬ್ದಾರಿಯಿಂದನೇ ಇರಬೇಕಾಗತ್ತೆ.
ಹ್ಞೂ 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 ಹ್ಞೂ
ಓಕೆ ಸರ್, ನಿಮ್ಮಿಂದ ನಾವು ಸಾಕಷ್ಟು ಮಾಹಿತಿಗಳನ್ನ ಪಡ್ಕೊಂಡ್ವಿ ಆ್ಯಂಡ್ ಒಳ್ಳೊಳ್ಳೆ ಮಾತುಗಳನ್ನ ಹೇಳಿದ್ರಿ ಆ್ಯಂಡ್ ಒಳ್ಳೊಳ್ಳೆ ಕಥೆಗಳಿರಬಹುದು ಮಹಾಭಾರತದ, ರಾಮಾಯಣದ್ದು, ಅದ್ರ ಬಗ್ಗೆ ನಮಗೊಂದು ಸ್ವಲ್ಪ ತಿಳಿಸ್ಕೊಟ್ರಿ. ಈಗ ಕೊನೆಯದಾಗಿ ನಿಮ್ಮ ಫ್ಯಾನ್ಸ್ಗೆ, ಫಾಲೋವರ್ಸ್ಗೆ, ನಿಮ್ಮನ್ನು ಇಷ್ಟಪಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನನಗೆ ಗೊತ್ತಿರೋಷ್ಟು ನಾನು ಪ್ರತಿ ಸಲ ಹೇಳ್ತಿರ್ತೀನಿ ರೀ ಮೇಡಮ್, ನನಗೇನು ಗೊತ್ತೈತಿ ಅಷ್ಟನ್ನು ಮಾತ್ರ ನಿಮ್ಗೆ ಹೇಳತ್ತೀನಿ. ನಾನು ದೊಡ್ಡ ಪಂಡಿತ ಏನಲ್ಲ, ನನಗೆಲ್ಲನೂ ತಿಳಿದಿಲ್ಲ. ಆದರೆ ಎಷ್ಟು ತಿಳಿದೈತಿ ಅದನ್ನು ಇಷ್ಟಪಟ್ಟು ನಮಗೆ ಅನ್ನ ಹಾಕಿ ಬೆಳೆಸಾಕತ್ತಿರೋರು ಅವರು. ಅವ್ರ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಇರಲಿ, ಕಲಾವಿದರ ಮೇಲೆ ಇರಲಿ. ಕಲಾವಿದರು ಬೆಳೆದ್ರೆ ಕನ್ನಡ ಬೆಳೆಯುತ್ತೆ, ಕನ್ನಡ ಬೆಳೆದ್ರೆ ನಾವೆಲ್ಲರೂ ಬೆಳಿತೀವಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಇನ್ನಷ್ಟು ಈ ಸಮಾಜಕ್ಕೆ ಸಂದೇಶ ಕೊಡುವಂಥ ಕತೆಗಳನ್ನು ಮಾಡ್ತಾ ಇರ್ತೀವಿ, ಇನ್ನಷ್ಟು ಸಂದೇಶಗಳನ್ನ ಕೊಡ್ತಾ ಇರ್ತೀವಿ, ನಿಮ್ಮನ್ನು ರಂಜಿಸ್ತಾ ಇರ್ತೀವಿ. ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇ.
ನಮ್ಮನ್ನು ರಂಜಿಸಿದ್ರ ಜೊತೆಗೆ ನೀವು ಒಳ್ಳೊಳ್ಳೆ ಮೆಸೇಜ್ಗಳನ್ನು ಕೂಡ ಕೊಡ್ತೀರಾ ಸರ್. ಆ್ಯಂಡ್ ಆಳಕ್ಕೆ ಇಳಿದು ನೋಡಿದಾಗ ಅದ್ರ ಒಳಾರ್ಥ ನಮಗೂ ಅರ್ಥ ಆಗುತ್ತೆ ಆ್ಯಂಡ್ ನಮ್ಮಿಂದನೂ ಸಮಾಜಕ್ಕೆ ಏನೋ ಒಂದು ಅಳಿಲು ಸೇವೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಸೊ ಇವತ್ತು ಬಿಡುವು ಮಾಡ್ಕೊಂಡು ಇಲ್ಲಿವರೆಗೂ ಬಂದು ನಮ್ಮ ಜೊತೆ ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡ್ರಿ. ಸೊ ಅದಕ್ಕೆ thank you and ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗಳಿಗೆ all the best sir.
Thank you madam, thank you. ನನ್ನ ಕರೆಸಿ ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
Thank you sir.